ವಕೀಲ ಅವ್ರ ಸಿಸ್ಟರ್ ಹೇಳ್ದಂಗೆ ಅವ್ನು ವಕೀಲ ಹಾಕಿ ಲಾಯಕ್ಕಿಲ್ಲ. ಯಾಕಂದ್ರೆ ಶಿಕ್ಷಣ ಪಡೆದವ ಈ ರೀತಿ ಮಟ್ಟಕ್ಕೆ ಇಳ್ತಾನಂದ್ರೆ ಅವ ಯಾವ ಫ್ಯಾಕ್ಟ್ರಿಯಾಗ ಪ್ರಾಡಕ್ಟ್ ಲಾಂಚ್ ಆಗೈತಿ ಗೊತ್ತಾಗ್ತೈತಿ. ಕಾಮನ್ ಆಗಿ ಎಲ್ಲರೂ ಹೇಳ್ತಾರೆ RSS. ಅದು ಅವ್ರು ಹೆಂಗೆ ಮಾಡ್ತಾರಂದ್ರೆ ಅವ್ರು ರೂಟ್ಸ್ ಬೇರೆ ಬಿಟ್ಬಿಟ್ರೆ ಎಲ್ಲ ಕಡೆ. ಹೆಂಗೆ ಮಾಡ್ತಾರೆ ಅಂದ್ರೆ ಒಂದು ಡೆಮೋ ಇಂಥ ಒಂದು ನಾಯಿಗಳನ್ನ ಚೂ ಬಿಟ್ಟು ನೋಡ್ತಾರೆ. ನಾವು ಮಕ್ಕೊಂಡಿವು ಎತ್ತರ ಇದೀವಿ ನೋಡಕ್ಕೆ. ನಮ್ಮ ಪ್ರಜಾಪ್ರಭುತ್ವನ ಈ ದೇಶದಾಗ ಒಪ್ಕೊಂಡಂತ ಜನ ನಿದ್ದೆಯೊಳಗೆ ಗಾಢ ನಿದ್ದೆಯೊಳಗೆ ಹೋಗ್ಯಾರೋ. ಈ ಭಾರತ ದೇಶದಾಗ ಪ್ರಜಾಪ್ರಭುತ್ವ ಅಂತ ಒಪ್ಕೊಂಡಂತ ಜನ ಮಲ್ಕೊಂಡವರು ಏನು ಎತ್ತರದಾರ ನೋಡಕ ಇಂಥ ನಾಯಿಗಳನ್ನ ಬಿಡ್ತಾರ ಅವ್ರು. ಯಾವಾಗ ಯಾರು ಪ್ರತಿ ವರ್ಷ ಒಂದು ಏನಾರ ಒಂದು ಸುಮ್ಮನೆ ಒಂದು ಆಕ್ಟಿವಿಟೀಸ್ ಅದರ್ ಆಕ್ಟಿವಿಟೀಸ್ ಮಾಡ್ತಿರ್ತಾರೆ. ನಾವು ಏನೂ ಪ್ರತಿಕ್ರಿಯೆ ಕೊಡಲಿಲ್ಲ ಅಂದ್ರೆ ಅವ್ರ ಆಕ್ಟಿವಿಟೀಸ್ ಜಾಸ್ತಿ ಆಗಾಕತ್ತೆ. ಈಗ ನಾವು ಕ್ರಿಯೆಗೆ ಪ್ರತಿಕ್ರಿಯೆ ಕೊಡಬೇಕು. ನಾವು ಪ್ರತಿಕ್ರಿಯೆ ಕೊಡುವ ವಂಶಸ್ಥರು ಇದೀವಿ ಎಲ್ಲರೂ. ನಮ್ಮ ರಕ್ತದಾಗ ಕೊರೆಗಾಂವ್ ವಂಶ ರಕ್ತ ಹರಿದೈತೆ ನಮಗೆ. ಅವರು ಒಂದು ಕಪಾಳ ಕೊಡ್ತಾರೆ, ನಾವು ಎರಡು ಕಪಾಳ ಹೊಡ್ಯಾಕ ರೆಡಿ ಇದೀವಿ ನಾವು. ಅವ್ರಿಗೆ ಗೊತ್ತಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ಅದ್ಭುತವಾದ ಒಂದು ಶಿಕ್ಷಣದ ಬೀಜ ಐತಿ ಅದು. ಅವಾಗ ಏನ್ ಬಿತ್ತಾರಲ್ಲ ಈಗ ಬೆಳೆಯಾಗಿ ಪ್ರತಿಫಲ ಕೊಡತ್ತಿ. ಇಂಥ ನೂರಲ್ಲ ಸಾವಿರ ನಾಯಿಗಳು ಬಂದ್ರು ನಮ್ಗೆ ಏನ್ ಬಗ್ಗಕ್ಕಾಗಲ್ಲ. ಯಾಕಂದ್ರೆ ದೌರ್ಜನ್ಯಕೋರಗಳ ಮುಂದೆ ಮಂಡಿಯೂರಿ ನಮ್ಮ ಹಕ್ಕನ್ನ ಭಿಕ್ಷೆ ಬಿಟ್ರೆ ಯಾರು ಕೊಡಂಗಿಲ್ಲ. ಅವರು ಬಲಿ ಕೊಡೋದ ಕುರಿ ಕೋಳಿಗಳನ್ನ, ಹುಲಿ ಸಿಂಹಗಳನ್ನಲ್ಲ.
ಏ ಚೇರ್ಮನ್ ಮುಂಬರ.
ನಮ್ಮಂತ ವಕೀಲರ ಇಂಥ ಕೃತ್ಯಗಳು ಮಾಡ್ಯಾರಂದ್ರೆ ಅವ್ರಿಗೆ ಹೇಳಕ್ ನಾಚಿಕೆ ಬರುತ್ತೆ. ಅವಾಗ CJ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಂಥ ಘಟನೆಗಳು ನಾನೇನು ವಿಚಲಿತ ಮಾಡಂಗಿಲ್ಲ, ನನಗೇನು ಫರ್ಕು ಆಗಂಗಿಲ್ಲ, ಮತ್ತೆ ನಾವು ಯಾವ ಜೊತೆ ಕಾರ್ಯಕಲಾಪಗಳು ಅವ್ರು ಕೋರ್ಟ್ನಾಗ ನಡೆಸ್ತಾರೆ. ಅಂದ್ರೆ ಅವ್ರು ಗಟ್ಟಿ ವ್ಯಕ್ತಿತ್ವ ಐತಿ. ಯಾಕಂದ್ರೆ ಅವ್ರ ವ್ಯಕ್ತಿತ್ವ ಹಿಂದಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ಮಹಾನ್ ಶಕ್ತಿ ಐತಿ. ಈ ಇಂಥ ನಾಯಿಗಳು ಬಂದ್ರೆ ನಾವೇನು ಫರ್ಕ್ ಆಗಲ್ಲ. ಇಂಥ ನಾಯಿಗಳಿಗೆ ನಾವು ಕ್ರಿಯೆ ಪ್ರತಿಕ್ರಿಯೆ ಕೊಡ್ತಾನೆ ಇರ್ಬೇಕು. ಇವ ಏನ್ ಮಾಡ್ಯಾನಲ್ಲ ಇವ, ಇದು ಮುಗಿಯತಕ್ಕಂಥ ಅಧ್ಯಾಯ ಅಲ್ಲ. ಅವ್ನಿಗೆ ಇದು ತಕ್ಕ ಉತ್ತರನ ನಮ್ಮ ಸಮಾಜದವರು, ನಮ್ಮ ಸಮಾಜ ಮತ್ತು ಇಡೀ ದೇಶದಾಗ ಪ್ರಜಾಪ್ರಭುತ್ವ ಒಪ್ಕೊಂಡಂತ ಜನ ಕೊಟ್ಟೆ ಕೊಡ್ತಾರ ಅವ್ನು. ಯಾಕಂದ್ರೆ ಇಂಥ ಲೋಪಂಗ ಇವಂಗ ಹಿಂದೆ ಇರೋದು ಬ್ಯಾನ ಇದೇನು ಬ್ಯಾಕ್ಗ್ರೌಂಡ್ ಐತಿ ಅದು RSS. ಯಾಕಂದ್ರೆ ಅವ್ರಿಗೆ ಯಾಕೆ ಪವರ್ ಮಾಡಿಲ್ಲ ಅಂದ್ರೆ ಪವರ್ ಬಂದು ಒಂದು FIR ದಾಖಲು ಮಾಡಕ್ ಒಂದು ಸ್ಟೇಟ್ಮೆಂಟ್ ಕೊಡಂಗಿಲ್ಲ ಅವ್ನು. ಮೋಹನ್ ಭಗವತ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಂಗಿಲ್ಲ. ಅಥವಾ ಯಾವುದೇ ಇಲ್ಲಿ ಲೋಕಲ್ ಸಂಘಟನೆಗಳು ಅವ್ರು ಏನು ಅದಾರಲ್ಲ ಚೇಲಾಗಳು, ಅವ್ರು ಯಾರೂ ಒಂದು ಸಂಘಟನೆ ಕೊಡಲ್ಲ. ನಮ್ಮವ್ರು ಯಾರು RSS ಬೆನ್ನ ಹತ್ತಕ್ಕೆ ಹೋಗ್ಬೇಡ್ರಿ. ಅದು ನಮ್ಮ ದೇಶವನ್ನ ಸರ್ವನಾಶ ಮಾಡಕತ್ತಾರ. ವಿಶ್ವಗುರು ಭಾರತ ಅಂತ ಹೇಳಿ ಮಾಡ್ತಾರಲ್ಲ, ಅರ್ಧ ಮಂದಿ ನಿಂತು ಒಂದು ವಿಶ್ವಗುರು ಭಾರತ ಮಾಡೋಕ್ಕಾಗಲ್ಲ. ಭಾರತ ಅಂದ್ರೆ ಮೂಲ ಉದ್ದೇಶ ಅಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ದೇಶ ನಮ್ದು. ಎಲ್ಲರೂ ಕರ್ಕೊಂಡು ಹೋಗೋ ಜಗತ್ತಿನಾಗ ಯಾವ್ದಾರು ದೇಶ ಇದ್ರೆ ಅದು ಭಾರತ. ಇದು ಬೌದ್ಧ ಜಗತ್ತಿಗೆ ಬುದ್ಧನ ಕೊಟ್ಟಂತ ದೇಶ ಐತದ. ಈ ಮೋಹನ್ ಭಾಗವತ್ ಅಂತಾರ ಇಂಥ ಸಾವಿರ ಜನ ಬಂದ್ರು ಈ ದೇಶದಾಗ ಏನ್ ಫರ್ಕ್ ಆಗಲ್ಲ. ಅಂಥವ್ರು ನಾವು ಕೇರು ಮಾಡೋದು ಬೇಡ. ಇವೇನು ಮಾಡ್ಯಲ್ಲ ಕ್ರಿಯೆಗಾಗಿ ಪ್ರತಿಕ್ರಿಯೆ ನಮ್ಮ ಸಮಾಜ ಕೊಟ್ಟ ಕೊಡ್ತೈತಿ. ಅದು ಅವಂಗ ಈ ಮೀಡಿಯಾದವ್ರ ಮುಖಾಂತರ ಎಚ್ಚರಿಕೆ ಕೊಡ್ತಿದ್ವಿ. ನೀವು ಒಂದ್ಸಲ ಬಂದ್ರೆ ನಾವು ನಿಮ್ಗೆ 10 ಸಲ ಇದಕ್ಕೆ ಪ್ರತಿ ಉತ್ತರ ಕೊಡ್ತೀವಿ ನಾವು. ನೀವು ಒಂದ್ ಬುಟ್ಟು ಇಲ್ಲ, ನಿಮ್ಗೆ 1000 ಬುಟ್ಟು ತೋರಿಸ್ತೀವಿ ನಾವು ಅಂತ ಹೇಳಿ ನಾವು ಮಾತು.
ದಲಿತ ಪರ ಒಕ್ಕೂಟಗಳ ಸಂಘಟನೆ, ಅದೇ ಪ್ರಕಾರ ನ್ಯಾಯವಾದಿಗಳ SC ST ಸಂಘಟನೆ ರಾಜ್ಯ ಮತ್ತು ಜಿಲ್ಲೆ ಮತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿಗೆ ಆಗಮಿಸಿದಾರ, ನ್ಯಾಯವಾದಿಗಳು ಕೂಡ. ನಾನು ಇಷ್ಟೇ ಹೇಳಕ್ ಬಯಸ್ತೇನೆ, ಮಣಿಪುರದಲ್ಲಿ 2 ವರ್ಷ ಗಲಾಟೆಗಳಾದ್ರೂ ಅನೇಕ ST ಹೆಣ್ಮಕ್ಳ ಮೇಲೆ ಅನ್ಯಾಯ ಅತ್ಯಾಚಾರ ಆದ್ರೂ ಕೂಡ ಆ ಮಣಿಪುರಕ್ಕೆ ತಿರುಗಿ ನೋಡದಂತ ಒಂದು ಈ ದೇಶದ ಪ್ರಧಾನಮಂತ್ರಿ ನ್ಯಾಯಾಧೀಶರಾದಂತ ಯಾವಾಗ ಭೂಷಣ್ ಗವಾಯಿ ಮೇಲೆ ಬೂಟ್ ಎಸೆತಾ ಇದ್ರು, ತಕ್ಷಣ 1.5 ತಾಸದಲ್ಲಿ ಟ್ವೀಟ್ ಮೂಲಕ ರಿಪ್ಲೈ ಕೊಡ್ತಕ್ಕಂಥ ಪ್ರಯತ್ನನ ಈ ದೇಶದ ಪ್ರಧಾನಮಂತ್ರಿಯನ್ನ ಮಾಡಿದ್ರು. ಈ ಪ್ರಧಾನಮಂತ್ರಿಗೆ ಯಾರ್ದೋ ಅಂಜಿಕೆ ಇಲ್ಲ ಆದ್ರೂ ಸಹಿತ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳ ಅಂಜಿಕೆ ಮಾತ್ರ ಈ ದೇಶದಲ್ಲಿ ಅವ್ರಿಗೆ ಭಯಂಕರ ಐತಿ. ಎರಡನೇ ವಿಷಯ ಇಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೊಳಕು ವಿಚಾರದವರು ಅದರು, ಬಾಬಾ ಸಾಹೇಬ್ರ ಬ್ರಿಟಿಷರ ದಲಾಲರು ಅದಾರು ಅಂತಕ್ಕಂಥ ಒಂದು ವಿಷಯವನ್ನ ಮಾತಾಡಿದ್ರು. ಹಿಂದಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಗೌರ್ಮೆಂಟ್ದಲ್ಲಿ ಅರುಣ್ ಶೌರಿ ಅಂತಕ್ಕಂಥವ್ರು ಒಬ್ರು ಮಿನಿಸ್ಟರ್ ಇದ್ರು. ಆ ಮಿನಿಸ್ಟರ್ ಕೂಡ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಅವಾಗ ನಾವೆಲ್ಲರೂ ದಲಿತ್ ಪ್ಯಾಂಥರ್ ಮತ್ತು ರಿಪಬ್ಲಿಕನ್ ಪಾರ್ಟಿಯಲ್ಲಿ ಕೆಲಸ ಮಾಡ್ತಿದ್ವಿ. ಪುನಃ ಇರ್ತಕ್ಕಂಥ ಸಭಾದಲ್ಲಿ ನನಗೆ ಯಾವಾಗ ಒಂದು ಭಾಷಣ ಮಾಡ್ಲಾಕ ಒಂದು 2 ಮಿನಿಟ್ ಅವಕಾಶ ಕೊಟ್ಟಿದ್ರು. ಆಗ ಅರುಣ್ ಶೌರಿ ಕಾರ್ಯಕ್ರಮ ಕೂಡ ಆಚೆ ಕಡೆ ನಡೆದಿತ್ತು, ನಾವು ಇಲ್ಲಿದ್ದೀವಿ. ಆ ಟೈಮ್ ನಾ ಪ್ರಶ್ನೆ ಮಾಡಿದ್ವಿ, अरुण शौरी जी, तुम्हारा माँ बहन और तुम्हारा पत्नी को लेकर डॉक्टर बाबा साहेब अंबेडकर अंग्रेजों के पास गए थे क्या? इस सवाल का जवाब आपको देना पड़ेगा. ನಾ ಕೇಳಿದ ಪ್ರಶ್ನೆ ಏನಪ್ಪಾ ಅಂದ್ರೆ, ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೀವು ದಲಾಲ್ ಅಂತ ಹೇಳಿ ಕರಿತೀರಿ, ಅದಕ್ಕಾಗಿ ನಿಮ್ಮ ತಾಯಿನಾಗ್ಲಿ, ನಿಮ್ಮ ತಂಗಿನಾಗ್ಲಿ, ನಿಮ್ಮ ಹೆಂಡತಿನಾಗ್ಲಿ ತಗೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷ್ ಕಡೆ ಹೋಗಿರೇನ? ಆ ರೀತಿ ಇಲ್ಲಿ ಶರ್ಮಾ ಅಂತಕ್ಕಂಥವೇನು ಹರಾಮ್ಕೋರ್ ಮನುಷ್ಯ ಅದನ, ವಿತಂಡವಾದನ್ನ ಮಾಡ್ತಾ ಇದ್ದಾನ. ಇಂಥ ಮನುಷ್ಯನಿಗೆ ನಾವೇನ್ ಹೇಳಕ್ ಬಯಸ್ತಾ ಇದ್ದೀವಿ, ನಿನ್ನೂ ಆದ್ರೂ ಯಾರಾದ್ರೂ ಕರ್ಕೊಂಡು ಹೋಗಿದ್ರಪ್ಪ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಕ್ ಬರ್ತದೆ. ಇಲ್ಲಿ ಇರ್ತಕ್ಕಂಥ ಪತ್ರಕಾರ ಮಿತ್ರರಲ್ಲಿ ನಾನು ಒಂದು ವಿನಂತಿ ಮಾಡ್ತೇನೆ, ನಾವು ಯಾವಾಗ ಸ್ಟ್ರಾಂಗ್ ಆಗಿ ಮಾತಾಡಿಲ್ಲ, ಮಾತಾಡ್ತಕ್ಕಂಥ ಪ್ರಸಂಗವನ್ನ ಇವತ್ತು ಇಲ್ಲಿಗೆ ನಿರ್ಮಾಣವಾಗಿದೆ. ನಾವು ಯಾಕೆ ಸಮಾಧಾನದಲ್ಲೇ ಇದೀವಪ್ಪ ಅಂದ್ರೆ, ಯಾರು ಈ ಸರ್ವೋಚ್ಚ ನ್ಯಾಯಾಧೀಶರಿದಾರ ಭೂಷಣ್ ಗವೈ ಅವ್ರ ತಾಯಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದಾರ. ಈ ದೇಶದಲ್ಲಿ ಸಂವಿಧಾನ ವಿರೋಧವಾಗಿ ನೀವು ಯಾವ ರೀತಿನೂ ದೇಶದಲ್ಲಿ ಇರ್ತಕ್ಕಂಥ ಶೋಷಣೆಗೆ ಒಳಗಾದಂಥವ್ರು ಇರ್ಬೋದು, ಅನ್ಯಾಯಕ್ಕೆ ಒಳಗಾದಂಥವ್ರು ಇರ್ಬೋದು, ದಲಿತರು ಇರ್ಬೋದು, ಶೋಷಿತರು ಇರ್ಬೋದು, ನೀವು ಯಾರೋ ಇದ್ರೂ ಕೂಡ ಸಂವಿಧಾನದ ಮೇಲೆ ಅಪಪ್ರಚಾರ ಬರ್ತಕ್ಕಂಥ ನಡವಳಿಕೆಗಳನ್ನ ತಾವು ಯಾರು ಮಾಡಬಾರದು ಅನ್ನೋ ಲೆಕ್ಕದಿಂದ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು. ಭೂಷಣ್ ಗವೈ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ನಾನು ಅವಾಗನ ಅದನ್ನ ಮರೆತು ಹೋಗಿ ಬಿಟ್ಟಿದ್ದೇನೆ. ಆದ್ರೆ ಇದ ಪದ್ಧತಿಯಿಂದ ನಡೀತಂದ್ರೆ ನಾವು ವಕೀಲ ಸಂಘದ ನಮ್ಮ ಎಸ್ ಎಸ್ ವಾಗ್ಮರೆ ಸಾಹೇಬರು ಹೇಳಿದ್ರು, ವಕೀಲರ ಬೂಟ್ ಒಗೆಯೋದು, ಚಡ್ಡಿ ಒಗೆಯೋದು, ಇದನ್ನೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಸಮತಾ ಸೈನಿಕ ದಳ ಅಂತಕ್ಕಂಥ ಒಂದು ಸಂಘಟನೆ ಮಾಡಿ 1925ರಲ್ಲಿ ಯಾವಾಗ RSS ಸ್ಥಾಪನೆಯನ್ನ ಆಯಿತು, ಅದು ಆದ ತಕ್ಷಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮತಾ ಸೈನಿಕ ದಳ ಅಂತಕ್ಕಂಥ ಒಂದು ಸಂಘಟನೆ ಮಾಡಿ ಅವ್ರು ಕಾಂಟ್ರಾಕ್ಟ್ ಕೊಡ್ತಕ್ಕಂಥ ಪ್ರಯತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೋ ಮುಂದಾಲೋಚನೆಯನ್ನ ಮಾಡಿದ್ರಪ್ಪ ಅಂದ್ರೆ, ಯಾವ ರೀತಿ ಅಂದ್ರೆ, ಇಲ್ಲಿ RSS ಇವತ್ತು ಸಣ್ಣದಾಗಿರ್ಬೋದು, ಅವಾಗಿನ ಕಾಲದಲ್ಲಿ 1925ರಲ್ಲಿ, ಮುಂದಿದು ಬೃಹತ್ವಾದಂಥದ್ದು ಬೆಳೀತದೆ. ಯಾಕಂದ್ರೆ ನನ್ನ ಜನರಲ್ಲಿ ಒಕ್ಕಟ್ಟಿಲ್ಲ, ಇವರಲ್ಲಿ ಒಕ್ಕಟ್ಟೈತಿ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗಿನ ಕಾಲದಲ್ಲಿ ಯಾವಾಗ ಬೌದ್ಧ ಧರ್ಮದ ದೀಕ್ಷಾ ತಗೊಂಡ್ರು, ಅವಾಗ 5ರಿಂದ 10 ಲಕ್ಷ ಜನ ರೊಟ್ಟಿ ಕಟ್ಕೊಂಡು, ಕೈಯಾಗ ಬಡಗಿ ಹಿಡ್ಕೊಂಡು, ಕಂದೀಲ್ ಹಿಡ್ಕೊಂಡು ಹೋಗಿ ನಾಗ್ಪುರಕ್ಕೆ ಹೋಗಿ ಕಿಶನ್ ದೀಕ್ಷಾ ಭೂಮಿದೊಳಗ ಬೌದ್ಧ ಧರ್ಮ ಸ್ವೀಕಾರನ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನಂತ ಮುಂದಾಲೋಚನೆಯನ್ನ ಮಾಡ್ತಕ್ಕಂಥ ವ್ಯಕ್ತಿ ಈ ಭಾರತ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಬರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ಅದ ಅವ್ರಿಗೆ ನೋವಾಗಿದೆ. ಇವರು ಅಂಬೇಡ್ಕರ್ ಅವರು ನಮ್ದು RSS ಮುಖ್ಯ ಶಾಖೆಯಲ್ಲಿ ತಂದು ಬೌದ್ಧ ವಿಹಾರನ್ನ ಕಟ್ಟರು. ದೊಡ್ಡ ಪ್ರಮಾಣದಲ್ಲಿ ಈ ಪ್ರಕಾರ ಬೌದ್ಧ ಧರ್ಮದ ಪ್ರಸಾರನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಗಮನಕ್ಕಾಗಿ ಹೇಳ್ತಾ ಇದ್ದೀನಿ, ಈಗೇನ್ ರಾಸು ಗವೈ ಅದಾರಲ್ಲ, ರಾಮಕೃಷ್ಣ ಗವೈ ಅವರು, ಈ ಜಡ್ಜ್ನ ತಂದೆಯವರು, ಸತತವಾಗಿ ಮಹಾರಾಷ್ಟ್ರದಲ್ಲಿ ವಿಧಾನ ಪರಿಷತ್ ಉಪನಾಯಕರಾಗಿ, ಮಂತ್ರಿಗಳಾಗಿ, ಕೇರಳದ ರಾಜ್ಯಪಾಲರಾಗಿ ಕೆಲಸವನ್ನ ಮಾಡಿದಂತ ಮನೆತನ ಅವ್ರು. ಮತ್ತೆ ಇದನ್ನ ಮಾಡೋ ಸಮಯದಲ್ಲಿ ಯಾವಾಗಲೂ ಸನಾತನ ಧರ್ಮ ಇರಲಿ, ಇದಕ್ಕೆ ಎಂದೂ ಅವ್ರು ಎಕ್ಸ್ಕ್ಯೂಸ್ ಮಾಡಿಲ್ಲ. ಇದು ಆಗ್ಲಕ್ಕ ಕಾರಣ ಏನಪ್ಪಾ ಅಂದ್ರ, ಯಾವಾಗ ಮೊನ್ನೆ RSS 100 ವರ್ಷದ ಒಂದು ಕಾರ್ಯಕ್ರಮವನ್ನು ನಡೀತದ, ಅಲ್ಲಿ ಗವಯ್ಯ ಅವ್ರ ತಾಯಿಯವ್ರಿಗೆ ಅವ್ರು ಆಮಂತ್ರಣ ಮಾಡ್ತಾರೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ. ಅವಾಗ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತಾರ, ನಾ ಬೌದ್ಧ ಧರ್ಮದಾಗ ಇರೋದ್ ಕಾರಣದಿಂದ ನನಗೆ ಅಲ್ಲಿ ಬರ್ಲಾಕ್ ಆಗಂಗಿಲ್ಲ, ನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳು ಬಿಟ್ಟು ನಾನು ಬೇರೆ ಏನೋ ಮಾತಾಡಂಗಿಲ್ಲ ಅಂದ ನಂತರ ಮಾಜಿ ರಾಷ್ಟ್ರಪತಿಗಳಾದಂತಹ ರಾಮನಾಥ್ ಕೋವಿಂದನವ್ರ ಕಾರ್ಯಕ್ರಮನ ತಗೊಂಡು ಮಾಡ್ತಾರ. ಅವಾಗ ಅವ್ರು ಹೇಳ್ತಾ ಇದ್ದಾರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರಪತಿ ಆಜ್ಞೆ ಅಂತ ಈ ಮಾತನ್ನ ಹೇಳಿದಕ್ಕಾಗಿ ಆ ಯಾವಾಗ ಕಾರ್ಯಕ್ರಮ ಆಗೈತಿ ಅವಾಗಿಂದ ರಾಮನಾಥ್ ಕೋವಿಂದ್ ಇನ್ನ ತನಕ ನಿಮ್ಗೆ ಯಾರನ್ನೇ ಕಾಣಿದ್ರ ನನ್ಗೊಂದು ಸ್ವಲ್ಪ ಹೇಳಿ. ಅಂದ್ರ ಎಷ್ಟೊಂದು ಕಠೋರವಾದಂತ ನಿರ್ಣಯಗಳನ್ನ ಮಾಡ್ತಾ ಇದ್ದಾರ. ದೇಶದಲ್ಲಿ ಹಲ್ಲೆಗಳಾಗ್ತಾ ಇದ್ದಾವ, ಅತ್ಯಾಚಾರ ಆಗ್ತಾ ಇದ್ದಾವ, ದಲಿತರ ಮೇಲೆ ರೇಪ್ಗಳಾಗ್ತಾ ಇದ್ದಾವ, ಅನೇಕ ಜಾಗದಲ್ಲಿ ದಲಿತ ಓಣಿಗಳ ಸುಡ್ತಾ ಇದ್ದಾರ. ಅದ್ರ ಮೇಲೆ ಇವ್ರು ಲಕ್ಷ ಇಲ್ಲ. ಆ ಲಕ್ಷನ ವಿಸ್ತೃತ ಮಾಡಿ ಈ ದೇಶದಲ್ಲಿ ಇರ್ತಕ್ಕಂಥ ದಲಿತ ಜನರನ್ನ ಕೂಪ್ ಮಂಡುಕನ್ನ ಮಾಡಿ ತಮ್ಮ ಒಳಗ್ ತಗೊಳ್ತಕ್ಕಂಥ ಪ್ರಯತ್ನ ಮಾಡ್ತಾರ. ಅವ್ರು ಪ್ರತಿ ಒಂದ್ಸಲ RSS ಅವ್ರು ಹಳ್ಳ ಹೋಗತ್ ನೋಡ್ತಾರ, ಏನ್ ಆಗ್ತೈತೇನಪ್ಪ ಅಂತ ಹೇಳಿ. ಈ ರೀತಿ ಸ್ಟ್ರೈಕ್ ಮೋರ್ಚಾಗಳು ದೇಶದಲ್ಲಿ ನಡೆದು ಅಂದ್ರೆ ಅದನ್ನ ಹಿಂದ್ ತಕ್ಕೋತಾರ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ, ಈ ದೇಶದಲ್ಲಿ ಪ್ರಥಮವಾಗಿ ಹೊರಗಿರ್ತಕ್ಕಂಥ ಪ್ರಧಾನ ಮಂತ್ರಿ ಬಂದು ಪಾರ್ಲಿಮೆಂಟ್ದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ಪ್ರಸಂಗನ ಬಂತು. ಯಾವಾಗ ನಮ್ಮ ಆರಕ್ಷಣನ ತೆಗಿತಾನಂತಕ್ಕಂಥ ಮಾತನ್ನ ಹೇಳಿದಾಗ ಉತ್ತರ ಭಾರತದಲ್ಲಿ 9 ಜನ ನನ್ನ ದಲಿತ ಬಾಂಧವರು ಆತ್ಮಾಹುತಿಯನ್ನು ಮಾಡ್ಕೊಂಡ್ರು. ಅವ್ರಿಗೆ ಎಲ್ಲರೂ ಕೂಡಿ ನಮ್ಮ ಎಲ್ಲಾ ಜನರಿಗೆ ಆರಕ್ಷಣೆ ಸಿಗ್ಬೇಕಂತ ಸ್ವತಃ ಜೀವವನ್ನು ಕೊಟ್ಟರು. ಅಂತ ಸಂದರ್ಭದಲ್ಲಿ ಇದರ ಪ್ರಧಾನ ಮಂತ್ರಿ ಬಂದು ನಾವು ನಿಮ್ಮ ಆರಕ್ಷಣೆ ತೆಗಿಯಂಗಿಲ್ಲಪ್ಪ, ನೀವು ಇರಿಸ್ತಕ್ಕ ಕಂಟಿನ್ಯೂ ಅಂತ ಹೇಳ್ತಾರ. ಈಗ ಏನ್ ನೀವು RSS ಮುಖ್ಯಸ್ಥರ ಹೆಸರನ್ನ ತಗೊಂಡ್ರಿ, ಅವರು ಕೂಡ ಹೇಳ್ತಾರ ಈ ಸಮಾಜದಲ್ಲಿ ಅಸ್ಪೃಶ್ಯತೆ ಇರುವವರೆಗೆ ನಾವು ಆರಕ್ಷಣೆಯನ್ನ ಮುಂದುವರಿಸ್ತೇವೆ. ಅಂದ್ರೆ ಇನ್ನ ಈ ಬಾಡ್ಯ ಮಕ್ಕಳಿಗೆ ಈ ದೇಶದಲ್ಲಿ ಅಸ್ಪೃಶ್ಯತೆ ಮುಂದುವರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಅವರು ಮಾಡ್ತಾ ಇದ್ದಾರ. ಇವ್ರಿಗೆ ಆರಕ್ಷಣೆ ಕೊಟ್ಟರೆ ಪರವಾಗಿಲ್ಲ, ಖರೆ ಇದು ಅಸ್ಪೃಶ್ಯತೆ ಇರ್ಬೇಕಂತಕ್ಕಂಥ ಮನುವಾದಿ ವಿಚಾರಗಳನ್ನ ತಗೊಂಡು ಇವರು ಮುಂದಕ್ಕೆ ಹೊಂಟಿದಾರ. ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಈಗ ಇವ ಶರ್ಮಾ ಇರ್ಬೋದು, ಇವ ಕಿಶೋರ್ ಕುಮಾರ್ ಇರ್ಬೋದು, ಇಂಥ ಏನು ಇವು ಹರಾಮಿ ಪಿಲಾವಳಿಗಳದಾವಲ್ಲ, ಇವತ್ರ ಎಲ್ಲಾತ್ರ ನಾವು ಏನಪ್ಪಾ ಅಂದ್ರ ಬಗ್ ಬಡಿಬೇಕಾದ್ರ ಯಾವ ರೀತಿ ಜಚಾಸ್ತಿ ಅಂತ ಮರಾಠಿದಾಗ ಒಂದು ಶಬ್ದ ಐತಿ, ಅವ್ರು ಹೆಂಗ್ ಮಾಡ್ತಾರ ಹಂಗ ನಾವು ಮಾಡ್ಬೇಕು. ಆದ್ರೂ ಕೂಡ ನಾವೆಲ್ಲರೂ ಸಮಾಧಾನದಿಂದ ಮತ್ತು ಶಾಂತಿಯುತದಿಂದ ಯಾಕೆ ಹೋಗ್ಬೇಕಪ್ಪ ಅಂದ್ರ, ಈ ದೇಶನ್ನ ಸಂವಿಧಾನ ಮೇಲೆ ನಡೆದ, ಈ ದೇಶನ್ನ ಬರೆದಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಾರ. ಆ ಅಂಬೇಡ್ಕರ್ ಅನುಯಾಯಿಗಳಾಗಿ ನಾವು ಸಂವಿಧಾನ ವಿರೋಧವಾಗಿ ಯಾವ ಕೆಲಸ ಕಾರ್ಯಗಳನ್ನ ಮಾಡೋದು ಬೇಡ. ಸಂವಿಧಾನ ಮುಖಾಂತರ ಇಂಥ ಮಂದಿಗೆಲ್ಲರಿಗೆ ನಾವು ಮಣ್ಣು ಕೊಡ್ತಕ್ಕಂಥ ಪ್ರಯತ್ನ ಮಾಡೋಣ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಈಗಾಗಲೇ ನಮ್ಮ ವಕೀಲ ಸಂಘದವರು ಕೂಡ ಹೇಳಿದಾರ, ಅವನ ಮೇಲೆ ನೀವು ದೇಶದ್ರೋಹಿದ ಗುನ್ನೆಯನ್ನ ಖಟ್ಲೆಯನ್ನ ದಾಖಲ
ಮಾಡಬೇಕು ಅಂತಕ್ಕಂಥ ಮಾತನ್ನ ಕೂಡ ಅವ್ರು ಹೇಳಿದಾರ ಸಚಿನ್.
ಇವತ್ತಿನ ಕಾರ್ಯಕ್ರಮದ ಹೇಳ್ರಿ. ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಕೂಡಿದ್ರಿ, ಯಾರ್ಯಾರು ಬಂದರು, ಏನು ಬಂತು, ನಿಮ್ಮ ಉದ್ದೇಶ ಏನಿತ್ತು ಮತ್ತು ಸರ್ಕಾರದಿಂದ ಏನಾಗಬೇಕು ಇದೇನ?
ಇವತ್ತಿನ ದಿನ ಕಾಗವಾಡದಲ್ಲಿ ನಡೆದಂಥ ಈ ಪ್ರತಿಭಟನೆ ಅಂಗವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ಕಾರಣ ಏನಪ್ಪ ಅಂದ್ರೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಡಾಕ್ಟರ್ ಭೂಷಣ್ ಗವಾಯಿ ಅವರ ಮೇಲೆ ಬೂಟ ಎಸೆತಕ್ಕಂಥ ಪ್ರಯತ್ನ ಮಾಡಿದಂಥ ಒಬ್ಬ ಸುಪ್ರೀಂ ಕೋರ್ಟ್ ವಕೀಲನ ಕೃತ್ಯವನ್ನು ಖಂಡಿಸಿ, ಗ್ವಾಲಿಯರ್ದಲ್ಲಿ ನಡೆದಂಥ ಶರ್ಮಾ ಅಂತಕ್ಕಂಥ ಒಬ್ಬ ವಕೀಲ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕಾರಣದಿಂದ ಅವ್ರ ಮೇಲೆ ಕೂಡ ಕಾಗವಾಡ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಒಕ್ಕೂಟಗಳು ಮತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ವಕೀಲ ವೃಂದದಿಂದ ಕೂಡ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇದು ದೇಶದಲ್ಲಿ ವ್ಯವಸ್ಥಿತವಾಗಿ, ಸುವ್ಯವಸ್ಥಿತವಾಗಿ, ಶಾಂತತೆಯಿಂದ ದೇಶನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೇಲೆ ನಡೀತಕ್ಕಂಥ ವೇಳೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಎಲ್ಲರಿಗಿಂತ ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ನ್ಯಾಯಾಂಗದ ಮೇಲೇನೆ ಹಲ್ಲೆಯನ್ನು ಮಾಡ್ತಕ್ಕಂಥ ಮನುವಾದಿ ವಿಚಾರ ಸ್ಮರಣೆಗಳು ಇಟ್ಕೊಂಡಂಥ ಕೆಲವೊಂದು ಜನ ಇಂಥ ಹೀನ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಹೀನ ಕೃತ್ಯಗಳನ್ನು ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮವನ್ನು ತಗೊಂಡು ಅವ್ರನ್ನ ಗಡೀಪಾರನ್ನು ಮಾಡಿ ಅವ್ರ ಮೇಲೆ ದೇಶದ್ರೋಹದ ಖಟ್ಲೆಯನ್ನು ದಾಖಲು ಮಾಡಬೇಕಂತಕ್ಕಂಥ ಎಲ್ಲ ಸಂಘಟನೆ ವತಿಯಿಂದ, ಎಲ್ಲ ಪದಾಧಿಕಾರಿ ವತಿಯಿಂದ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ಸಂಜಯ್ ತಳವಳಕರ್.